ವೀಕ್ಷಕರೇ ನಮಸ್ಕಾರ. ನಾವಿಂದು ಶಿರಾದಿಂದ ಮದಲೂರು ಮಾರ್ಗವಾಗಿ ಬರಗೂರಿಗೆ ಹೋಗುವ ರಸ್ತೆಯಲ್ಲಿ ಇದ್ದೀವಿ. ಈ ರಸ್ತೆಯಲ್ಲಿ ಈಗ ನೋಡಿ, ಇಲ್ಲಿ ಕಾಣ್ತಾ ಇರೋದು ಈ ಬ್ರಿಡ್ಜ್ ಕಟ್ಟೋದಕ್ಕೆ ಇನ್ನೂ ಎಷ್ಟು ದಿನ ಟೈಮ್ ಬೇಕೋ ಗೊತ್ತಿಲ್ಲ. ಈ ಬ್ರಿಡ್ಜ್ನಿಂದ ಈ ರಸ್ತೆ ಕಿರಿದಾದ ರಸ್ತೆಯಾಗಿ ಕಾಣ್ತಾ ಇದೆ, ಪಕ್ಕದಲ್ಲಿರ್ತಕ್ಕಂಥ ರಸ್ತೆ. ಇದೇ ರಸ್ತೆಯಲ್ಲಿ ಹಾಗೆ ನಾವು ಹೋಗ್ತಾ ಇರಬೇಕಾದ್ರೆ ಮುಂದೆ ಏನೇನಿದೆ ಅಂತ ನೋಡೋಣ ಬನ್ನಿ. ಈ ರಸ್ತೆ ಎರಡು ಸಾವಿರದ ಇಪ್ಪತ್ತೊಂದರ ಜೂನ್ನಿಂದ ಎರಡು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ಗೆ ಮುಗಿಬೇಕಾಯಿತು. ಆದರೆ ಈ ರಸ್ತೆ ಇನ್ನೂ ಕೆಲಸದ ಹಂತದಲ್ಲಿಯೇ ಇದೆ, ಮುಗಿದಿಲ್ಲ. ಹಾಗೆ ನೋಡಿ, ಈ ಹೊಸ ಬ್ರಿಡ್ಜ್ ಪಕ್ಕ ಹಳೆ ಬ್ರಿಡ್ಜ್ ಮೇಲೆ ಈಗ ಈ ಹೊಸ ಬ್ರಿಡ್ಜ್ ಮಾಡ್ತಾ ಇರೋದ್ರಿಂದ ಹಳೆ ಬ್ರಿಡ್ಜ್ ಎಷ್ಟು ಇಕ್ಕಟ್ಟಾಗಿ ಕಿರಿದಾಗಿ ಇರುತ್ತೆ ಇದೆ ಅಂದರೆ, ಎದುರುಗಡೆ ಒಂದು ಸ್ಕೂಟ್ರ್ ಬಂದರೂ ಹೋಗೋದಕ್ಕಾಗೋಲ್ಲ, ಆ ರೀತಿಯಾದಂತಹ ರಸ್ತೆ ಆಗಿದೆ. ಈಗ ಇಲ್ಲಿ ನೀವು ನೋಡ್ತಿರೋದು ಪಕ್ಕದಲ್ಲಿರ್ತಕ್ಕಂಥದ್ದು ಹೊಸ ಬ್ರಿಡ್ಜು, ಈ ಕಡೆ ಇರ್ತಕ್ಕಂಥದ್ದು ಹಳೆ ಬ್ರಿಡ್ಜು. ಇಲ್ಲಿಂದ ಸುಮಾರು ಈ ತಿಮ್ಸಾಗರ ಹಾಲುಡಿ ಗೇಟ್ ಮಧ್ಯೆ ರಸ್ತೆ ಇನ್ನೂ ಮಾಡೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈ ರಸ್ತೆ ಕಿರಿದಾದ ತಿರುವುಗಳಿಂದ ಕೂಡಿದ್ದು, ತಿರುವುಗಳಲ್ಲಿ ರಸ್ತೆ ಎಲ್ಲ ಕಿತ್ತೋಗಿದೆ. ಪಕ್ಕದಲ್ಲಿ ನೀರು ಹರಿಯುತ್ತೆ, ಜಲ್ಲಿ ಇದೆ. ಈ ಥರ ಜಲ್ಲಿಯಲ್ಲಿ ನೀನು ಎಂಥ ಹೊಸ ಟೈರ್ ಹಾಕಿರೋ ಗಾಡಿ ಹೋದರೂ ಪಂಚರ್ ಆಗೋದು ಸರ್ವೇ ಸಾಮಾನ್ಯ. ಹಾಗೇನೆ ಈಗ ನೋಡಿ, ಇದು ತಿಮ್ಮಸಾಗರ. ತಿಮ್ಮಸಾಗರದಿಂದ ಮುಂದೆ ಹೀಗಾಗಿ ಹೋಗ್ತಾ ಇರೋಣ. ನೋಡಿ, ಈ ರಸ್ತೆಯಲ್ಲಿ ಏನಾದರೂ ನಾವು ಆಸ್ಪತ್ರೆಯಲ್ಲಿ ಹೆರಿಗೆ ಆಗಲ್ಲ ಅಂತ ಹೇಳ್ದಂಥ ಪೇಷಂಟ್ನ ಕರ್ಕೊಂಬಂದ್ರೂ ಸಲೀಸಾಗಿ ಹೆರಿಗೆ ಆಗುತ್ತೆ, ಸಿಸೇರಿಯನ್ ಮಾಡಿಸೋ ದುಡ್ಡು ಉಳಿಯುತ್ತೆ. ನೋಡಿ, ಈಗ ಇಲ್ಲಿ ವಾಹನ ಯಾವ ರೀತಿ ಕಷ್ಟ ಬಿದ್ದು ಬರಬೇಕು ಅನ್ನೋದನ್ನ ಕಣ್ಣಾರೆ ಕಾಣ್ರಿ. ಇದೇನೋ ಸಣ್ಣದೊಂದು ಜೀಪು ಈ ರೀತಿ ಬಂತು, ಆದರೆ ಇಲ್ಲಿ ಪ್ಯಾಸೆಂಜರ್ನ ಹೊತ್ತೊಯ್ಯುವಂಥ ಬಸ್ಸುಗಳು ಓಡಾಡ್ತಾವಲ್ಲ, ಆ ಬಸ್ಸುಗಳಲ್ಲಿ ಸುಮಾರು ನೂರಿಪ್ಪತ್ತರಿಂದ ನೂರೈವತ್ತು ಜನ ತುಂಬಿಕೊಂಡು ಈ ರೋಡಲ್ಲಿ ಯಾವ ರೀತಿ ಡ್ರೈವಿಂಗ್ ಮಾಡಬೇಕು ಆ ದೇವನಿಗೆ ಬಲ್ಲ. ಈ ರಸ್ತೆಯಲ್ಲಿ ಶಾಸಕರುಗಳು ಮತ್ತು ಸಂಸದರು ಓಡಾಡಿದರೆ ಜನರಿಗೆ ಏನು ಕಷ್ಟ ಅಂತ ಗೊತ್ತಾಗ್ತಿತ್ತು. ಹಾಗೇನೆ ಈಗ ಮುಂದೆ ಹೋಗೋಣ. ಈಗ ನೋಡಿ ಯಾವ ರೀತಿ ಓಡಾಡಬೇಕು ಅಂತ ನೀವೇ ಸ್ವಲ್ಪ ಆಲೋಚನೆ ಮಾಡಿದರೆ ಭಾಳ ಒಳ್ಳೆಯದು ವೀಕ್ಷಕರೇ. ಈಗ ಇಲ್ಲಿಂದ ಹೊಸ ರಸ್ತೆ ಸ್ಟಾರ್ಟ್ ಆಗಿದೆ. ಈ ಹೊಸ ರಸ್ತೆ ಯಾವ ರೀತಿ ಆಗಿದೆ ಅನ್ನೋದನ್ನು ನಿಮ್ಮ ಕಣ್ಣಾರೆ ನೀವೇ ನೋಡಿ ಆನಂದಿಸಿ. ಈಗ ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಬಿ ಜೆ ಪಿ ಗೌರ್ಮೆಂಟ್ ಇತ್ತು. ಅದನ್ನು ಈಗಿರ್ತಕ್ಕಂಥ ಸರ್ಕಾರದವರು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳೋರು. ಆ ಪಾರ್ಸಿ ಫಾರ್ಟಿ ಪರ್ಸೆಂಟ್ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ರಸ್ತೆ ಈ ಮಟ್ಟಕ್ಕಿದೆ. ಇದು ನೋಡಿ, ಇದೆ ಆಲೂಡಿ ಕ್ರಾಸು. ನೋಡಿ ಎಷ್ಟು ಕಿತ್ತೋಗಿದೆ ಈ ಹೊಸ ರಸ್ತೆ ಈ ರೀತಿ ಆಗಿದೆ. ರಸ್ತೆಯಲ್ಲಿ ನೀರು ಹರಿತಾ ಇದೆ.
ನೋಡಿ ನೋಡಿ ರಸ್ತೆ ಪಕ್ಕ ಏಕ ಒಂದು ಚರಂಡಿನೂ ಇಲ್ಲ, ಏನೂ ಇಲ್ಲ. ಒಂದು ಸಣ್ಣದೊಂದು ಬ್ರಿಡ್ಜ್ ಮಾಡಿ ಆ ಕಡೆ ನೀರು ಸಾಗಿಸಿಲ್ಲ. ರೋಡ್ ಮೇಲೆ ಈ ರೀತಿ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ನೀರು ಹರಿದ್ರೆ ರೋಡು ಕೆಟ್ಟೋಗದೆ ಇನ್ನೇನಾಗುತ್ತೆ? ನೀವು ಯಾವ ಪುರುಷಾರ್ಥಕ್ಕೆ ರೋಡ್ ಮಾಡಿದ್ದೀರಾ? ರಸ್ತೆ ಮಾಡಬೇಕಾದ್ರೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ಇದನ್ನು ಯಾಕೆ ಗಮನಿಸಿಲ್ಲ? ಇಲ್ಲಿಗೆ ಚರಂಡಿ ಅವಶ್ಯಕತೆ ಇದೆ ಅಂತ ಯಾಕೆ ಅವ್ರಿಗೆ ಗೊತ್ತಾಗ್ತಿಲ್ಲ? ಅಥವಾ ರೋಡ್ ಕಿತ್ತೋಗಲಿ ಅಂತಲೇ ಈ ರೀತಿ ಮಾಡಿದಾರ? ಪದೇ ಪದೇ ರೋಡ್ ಗ್ರ್ಯಾಂಟ್ ಮಾಡ್ಕೊಂಡು ಮಾಡ್ಬೋದು ಅಂತ. ಈಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗೇನೋ ಫಾರ್ಟಿ ಪರ್ಸೆಂಟ್ ಸರ್ಕಾರ ಇತ್ತು, ಬಟ್ ಆದರೆ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ರಸ್ತೆ ಎಂಡ್ ಆಗಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಇನ್ನೂ ರಸ್ತೆ ಪೂರ್ತಿಯಾಗಿಲ್ಲ. ಈಗಿನ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ, ನೀರು ರಸ್ತೆಯಿಂದಲೇ ಕ್ರಾಸ್ ಆಗಿದೆ. ಹಾಗೆ ಆ ರಸ್ತೆಯಿಂದ ನೀರಿನ್ನು ಇಲ್ಲಿಯವರೆಗೂ ಹರಿತಾ ಇದೆ. ಅಟ್ಲೀಸ್ಟ್ ಇಲ್ಲಿನ ಗ್ರಾಮ ಪಂಚಾಯತಿ ಆದರೂ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಇದಕ್ಕೆ ಒಂದು ಚರಂಡಿ ಮಾಡಿ ರಸ್ತೆಯಲ್ಲಿ ಹರಿಯತಕ್ಕಂಥ ನೀರನ್ನು ಚರಂಡಿಯಿಂದ ತಗ್ಗು ಪ್ರದೇಶದ ಕಡೆಗೆ ಹರಿಸೋ ಪ್ರಯತ್ನ ಮಾಡ್ಬೋದಾಗಿತ್ತು. ಪಂಚಾಯತಿಯು ಸಹ ತನ್ನ ಜವಾಬ್ದಾರಿಯನ್ನು ಅರಿತುಕೊಂಡಿಲ್ಲ. ಹಾಗೆಯೇ ಇಲ್ಲಿ ನೋಡಿ, ಈ ಬ್ರಿಡ್ಜು ಕುಸಿದು ಬಿಟ್ಟಿದೆ. ಕುಸಿಯೋ ಲೆವೆಲ್ ಬ್ರಿಡ್ಜ್ ಕಟ್ಟಿದ್ದಾರೆ ಅಂದರೆ ನಮ್ಮ ಲೋಕೋಪಯೋಗಿ ಇಲಾಖೆಯ ತಂತ್ರಜ್ಞಾನನ ಮೆಚ್ಚಲೇಬೇಕು. ಆ ಬ್ರಿಡ್ಜ್ ಕುಸಿತು ಈಗ ಅಲ್ಲಿ ನೀರು ನಿಲ್ತಾ ಇದೆ. ಮುಂದೆ ಅದು ವೆಹಿಕಲ್ಗಳು ಓಡಾಡೋಕ್ಕೆ ತುಂಬ ತೊಂದರೆ ಆದಂಥ ಜಾಗ ಆಗುತ್ತೆ. ಹಾಗೆ ನೋಡಿ, ಈ ಹೊಸ ರಸ್ತೆ ಯಾವ ರೀತಿಯಾಗಿದೆ, ಇದರ ಕ್ವಾಲಿಟಿ ಎಷ್ಟು ಪರ್ಸೆಂಟ್ ಇರ್ಬೋದು? ಅವರದೇನೋ ಫಾರ್ಟಿ ಪರ್ಸೆಂಟ್ ಇತ್ತು ಅಂತ ಹೇಳ್ತಿದ್ರಿ. ಈಗ ಅದ್ರ ಜೊತೆಗೆ ಇನ್ನೂ ಬಿಲ್ ಆಗದೆ ಇದ್ದಿದ್ರಿಂದ ಸ್ವಲ್ಪ ಸಮ್ ಪರ್ಸೆಂಟೇಜ್ ಹಾಡಾಗಿ ಉಳಿದಿರೋ ದುಡ್ಡಲ್ಲಿ ಮಾಡೋದೇ ಇಷ್ಟು ರಸ್ತೆನ ಅಂತ ಮಾಡಿರ್ಬೋದು ಅನ್ಸುತ್ತೆ ಕಾಂಟ್ರಾಕ್ಟರ್ ಧೋರಣೆ ನೋಡಿದರೆ. ಯಾಕೆಂದರೆ ಈ ರಸ್ತೆಯಲ್ಲಿ ಹೊಸ ರಸ್ತೆನೇ ಹೀಗಾಗಿದೆ ಅಂದರೆ ಕೇವಲ ಒಂದು ಎರಡು ಎರಡೂವರೆ ವರ್ಷ ಇನ್ನೊಂದು ನಿರ್ಮಾಣ ಹಂತದಲ್ಲಿರ್ತಕ್ಕಂಥ ರಸ್ತೆನೇ ಈ ಪಾಟಿ ಕಿತ್ತೋಗಿದೆ ಅಂದರೆ ಕಾಂಟ್ರಾಕ್ಟರ್ಗಳ ಕಷ್ಟನೂ ನಾವು ಒಪ್ಪತ್ಕೋಬೇಕು. ಯಾಕೆಂದರೆ ಎರಡು ಪಕ್ಷಗಳ ಸರ್ಕಾರ, ಎರಡು ಸರ್ಕಾರ ಬದಲಾಗೋಗಿವೆ. ಎರಡೆರಡು ಮಾಮೂಲಿ ಕೊಟ್ಟು ಉಳಿದಿದ್ದೇ ಇಷ್ಟು, ಇಷ್ಟರಲ್ಲಿ ನಾನು ಮಾಡಿದ್ದೀನಿ ಅನ್ನೋ ಧೋರಣೆ ಇರ್ಬೋದು ಅಂತ ನನಗನ್ಸುತ್ತೆ. ಆದರೆ ಪರ್ಸೆಂಟೇಜ್ ತಗೊಂಡಿರೋರಿಗೆ ಗೊತ್ತಿರುತ್ತೆ, ಬಿಟ್ಟಿರೋರಿಗೆ ಗೊತ್ತಿರುತ್ತೆ. ನಾಗಂತೇಳಿ ನಾವು ಪರ್ಸೆಂಟೇಜ್ ಕೊಟ್ಟಿದ್ದಾರೆ, ಈ ಸರ್ಕಾರವನ್ನು ತಗೊಂಡಿದೆ ಅಂತ ನಾವೆಲ್ಲೂ ಸಾಧನೆ ಮಾಡಿ ಹೇಳ್ತಿಲ್ಲ. ಆದರೆ ಈ ರಸ್ತೆ ಗುಣಮಟ್ಟ ಯಾಕೆ ಕಮ್ಮಿ ಆಯ್ತು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಹೇಳಿದ್ವಿ ಅಷ್ಟೇ. ನಾವೇನಾದರೂ ತಪ್ಪು ಮಾಡಿದ್ದೆ, ತಪ್ಪು ಮಾತಾಡಿದ್ವಿ ಅಂತ ನಿಮಗನ್ಸಿದ್ರೆ ವೀಕ್ಷಕರೇ ನೀವು ಕಾಮೆಂಟ್ ಮಾಡಿ. ಹಾಗೇನೆ ನೋಡ್ತಾ ಇರಿ, ಈ ರಸ್ತೆ ಹಾಗೆ ಮುಂದೆ ಸಾಗ್ತಾ ಇದೆ. ಎಷ್ಟು ಡೇಂಜರಸ್ ತಿರುವುಗಳಿದಾವೆ ಈ ರಸ್ತೆಯಲ್ಲಿ ಅಂದರೆ ತುಂಬ ಅಪಾಯಕಾರಿಯಾದಂತಹ ತಿರುವು. ಕೇವಲ ಒಂದು ನೂರು ಐವತ್ತು ಮೀಟರ್ ಒಳಗೇನೆ ಎರಡೆರಡು ತಿರುವುಗಳು ಪಾಸ್ ಆಗ್ತವೆ. ಆ ತಿರುವುಗಳನ್ನು ಸಹ ನೇರ ದಾರಿ ಮಾಡೋದಕ್ಕೆ ಪ್ರಯತ್ನ ಮಾಡಿಲ್ಲ.
ಹೊಸದಾಗಿ ಮಾಡಿರ್ತಕ್ಕಂಥ ರಸ್ತೆನೇ ಈ ಮಟ್ಟಕ್ಕೆ ಹೋಗಿದೆ ಅಂದರೆ ಸಾರ್ವಜನಿಕರ ತೆರಿಗೆಯಿಂದ ಮಾಡಿರ್ತಕ್ಕಂಥ ರಸ್ತೆ ಇದು. ಯಾರ ಅಪ್ಪನ ಮನೆ ಸೊತ್ತು ಅಲ್ಲ, ಯಾವ ಪಕ್ಷದ್ದಾಗಲಿ ಯಾವ ಮುಖ್ಯಮಂತ್ರಿ ಆಗಲಿ ಅವರ ಮನೆಯಿಂದ ತಂದೇನು ಈ ರಸ್ತೆಗೆ ಹಾಕಿಲ್ಲ. ನಾವು ಕಟ್ಟತಕ್ಕಂಥ ಟ್ಯಾಕ್ಸಲ್ಲೇ ಮಾಡಿರ್ತಕ್ಕಂಥ ರೋಡು. ಇಪ್ಪತ್ತೆರಡನೇ ಇಸ್ವಿಗೆ ರೋಡ್ ಕೊನೆ ಆಗಬೇಕಾಯಿತು. ಅಲ್ಲಿಗೆ ಇಪ್ಪತ್ತೇಳನೇ ಇಸ್ವಿವರೆಗೂ ಅವರದೇ ಮೇಂಟೆನೆನ್ಸ್ ಇರಬೇಕಾಗಿತ್ತು. ಇಪ್ಪತ್ತೈದನೇ ಇಸ್ವಿ ಬಂದರೂ ಈ ರಸ್ತೆ ಇನ್ನೂ ಪೂರಾ ಬಿಲ್ಟೇ ಆಗಿಲ್ಲ, ಅಂದರೆ ಮಾಡೋದು ಕೈಲ. ನೋಡಿ ಈ ರೋಡ್, ಈ ರಸ್ತೆ ನೋಡಿ, ಈ ಹೊಸ ರಸ್ತೆ ಇದು ಹೇಗಾಗಿದೆ ಅಂತ ನಿಮ್ಮ ಕಣ್ಣಾರೇನೆ ನೀವು ನೋಡಿ ಆನಂದಿಸಿ. ಹಬ್ಬ ಹಬ್ಬ ಶಿರಾ ತಾಲೂಕಿನಲ್ಲಿ ರಸ್ತೆಗಳ ಕ್ವಾಲಿಟಿ ಕರ್ನಾಟಕಕ್ಕೆ ಮಾದರಿ. ಹಾಗೆಯೇ ನಮ್ಮ ತೆರಿಗೆ ದುಡ್ಡಲ್ಲಿ ಕಟ್ಟಿರ್ತಕ್ಕಂಥ ರಸ್ತೆಗಳು, ನಿರ್ಮಿಸಿರ್ತಕ್ಕಂಥ ರಸ್ತೆಗಳೇ ಈ ಪಾರ್ಟಿ ಆದರೆ ಮುಂದೆ ನಮ್ಮ ಗತಿ ಏನು? ಮತ್ತೆ ಈ ರಸ್ತೆ ರಿಪೇರಿ ಮಾಡೋಕ್ಕೆ ನಮ್ಮ ತೆರಿಗೆ ದುಡ್ಡನ್ನೇ ಬಳಸೋದು. ನೋಡಿ ಇಲ್ಲಿ ಇಲ್ಲಿ ನೋಡಿ, ಇದನ್ನ ರಸ್ತೆ ಅಂತ ಯಾರಾದರೂ ಕರೀತಾರ? ದಯಮಾಡಿ ನೋಡಿ. ಹಾಗೇನೆ ಗುತ್ತಿಗೆದಾರ ಎಲ್ಲಿದೆಯಪ್ಪ? ದಯಮಾಡಿ ನೀನು ಮಾಡಿರ್ತಕ್ಕಂಥ ರಸ್ತೆಯ ಕ್ವಾಲಿಟಿ ನಿನಗೇ ಒಪ್ಪಿಗೆ ಆಗಬೇಕು. ದಯವಿಟ್ಟು ಒಮ್ಮೆ ಬಂದು ನೋಡಿ, ನೀನು ಒಂದು ಸ್ಟೇಟ್ಮೆಂಟ್ ಕೊಡು. ನಿನ್ನ ರಸ್ತೆ ಎಷ್ಟು ಪರ್ಸೆಂಟ್ ರಸ್ತೆ ಅನ್ನೋದ್ರ ಬಗ್ಗೆ ನೀನು ಮಾಹಿತಿ ಕೊಡು. ನಿನಗೆ ಎಷ್ಟು ಬಿಲ್ ಬಂದಿದೆ? ಹದಿನೇಳು ಕೋಟಿ. ಹದಿನೇಳು ಕೋಟಿ ಚಿಕ್ಕ ಸ್ಮಾಲ್ ಅಮೌಂಟ್ ಅಲ್ಲಪ್ಪ. ಸಾರ್ವಜನಿಕರ ತೆರಿಗೆ ದುಡ್ಡು ಹದಿನೇಳು ಕೋಟಿಯನ್ನು ಈ ರಸ್ತೆಗೆ ಹಾಕಿ ನೀರಿನಲ್ಲಿ ಹೋಮಾತೆ ಇದ್ದಂಗಾಗಿದೆ. ಈ ರಸ್ತೆಯಲ್ಲಿ ಜರ್ನಿ ಮಾಡೋದಕ್ಕೆ ಯಾವುದೇ ರೀತಿಯಾದ ಅವಕಾಶನೂ ಇಲ್ಲ. ಅದು ಜರ್ನಿ ಅಂತಲೂ ಅನ್ನಿಸ್ಕೊಳ್ಳಲ್ಲ. ಈ ರಸ್ತೆ ಈಗ ಹಾಕೋಕ್ಕೆ ಕಾರಣ ಏನು ಅಂತ ದಯಮಾಡಿ ನೋಡಬೇಕು. ನೋಡಿ, ಇದ್ರ ಬಗ್ಗೆ ಲೋಕೋಪಯೋಗಿ ಇಲಾಖೆಯವರು ಕ್ಲಾರಿಟಿ ಕೊಡಬೇಕು. ದಯಮಾಡಿ ನಮ್ಮ ಈಗಿನ ಶಾಸಕರು ಸಹ ಈ ರಸ್ತೆಯ ಈ ವಿಷಯದಲ್ಲಿ ಆಗಿದ್ದಂತಹ A double E D Ravikumar, A double E ಲೋಕೋಪಯೋಗಿ ಇಲಾಖೆ ರವಿಕುಮಾರ್ ಅವರ ಮುಖಂಡತ್ವದಲ್ಲಿ ಆಗಿರ್ತಕ್ಕಂಥದ್ದು. ಈಗ ಆ ರವಿಕುಮಾರ್ ಅವರು ಎಲ್ಲೇ ಡ್ಯೂಟಿನಲ್ಲಿದ್ದರು ಅವ್ರಿಗೆ ನೋಟಿಸ್ ಕೊಟ್ಟು ಕರೆಸಿ ಈ ರಸ್ತೆ ಅವ್ರಿಗೆ ತೋರಿಸಿ ಆಗಿನ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿಸಿ ಸಾಹೇಬ್ರೆ. ನಿಮ್ಮ ಮೇಲೆ ನಮಗೆ ತುಂಬ ಸಂಪೂರ್ಣ ನಂಬಿಕೆ ಇದೆ. ಇಷ್ಟೊಂದು ವಲಸೆ ಮಟ್ಟದಲ್ಲಿ ರಸ್ತೆಯನ್ನು ಮಾಡಿರೋದು ನೋಡಿದ್ರೆ ನಮಗೆ ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವ ಅಥವಾ ನಿರಂಕುಶ ಆಡಳಿತದಲ್ಲಿದ್ದೀವ ಅಂತ ಅನಿಸುತ್ತೆ. ಆಗಿನ ಏಡಬಲಿ ಆದಂಥ ರವಿಕುಮಾರ್ ಏನು ಮಾಡ್ತಿದ್ರು ಈ ರಸ್ತೆಯಲ್ಲಿ? ಇಷ್ಟೊಂದು ಕಳಪೆ ಕಾಮಗಾರಿನ ಮಾಡೋದು? ಸಾರ್ವಜನಿಕರ ಹಣ ಅಂದರೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತಲ್ಲ. ಈ ರಸ್ತೆಯ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ಲೂಟಿಯಾಗಿರೋದಂತೂ ಸತ್ಯ. ನೋಡಿ, ಇದು ಹೊಸ ರಸ್ತೆ, ಇದು ಯಾವ ರೀತಿಯಾಗಿದೆ. ಈ ಆಲ್ಮೋಸ್ಟ್ ಆಲ್ ಮೊದಲೂರಿನಿಂದ ಬರಗೂರು ಬರೋವರೆಗೂ ಅಲ್ಲಲ್ಲಿ ರಸ್ತೆಯಲ್ಲಿ ನೀರು ನಿಂತೇ ಇರುತ್ತೆ. ಮಳೆಗಾಲದಲ್ಲಿ ರೋಡ್ ಕಿತ್ತೋದೇ ಹೋಗುತ್ತೆ. ನೋಡಿ, ಇಲ್ಲಿ ರಸ್ತೆ ಬೋರ್ಡ್ ಹಾಕಿದ್ದಾರೆ, ಹದಿನೇಳು ಕಿಲೋಮೀಟರ್ಗೆ ಹದಿನೇಳು ಕೋಟಿ ಖರ್ಚು ಮಾಡಿರೋದು. ಯಾರ ದುಡ್ಡು? ನಮ್ಮ ದುಡ್ಡು. ಸಾರ್ವಜನಿಕರ ದುಡ್ಡನ್ನು ಪಿ ಡಬ್ಲ್ಯೂ ಡಿ ಇಲಾಖೆ ಯಾವ ರೀತಿ ಪೋಲ್ ಮಾಡಿದೆ. ಆಗಿನ P W D A double ಆದಂಥ ರವಿಕುಮಾರ್ ಅವರು ಉತ್ತರ ಕೊಡಬೇಕು ಇದಕ್ಕೆ. ಈಗ ಎಲ್ಲಿದ್ದೀರೋ, ಯಾವ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದೀರೋ, ಅಲ್ಲಿ ಎಷ್ಟು ಪ್ರಮಾಣದ ರಸ್ತೆಗಳನ್ನು ನೀವು ಮಾಡಿಸ್ತೀರಂತ ಇಲ್ಲಿ ಮಾಡಿರ್ತಕ್ಕಂಥ ರಸ್ತೆ ನೋಡಿರೇ ಗೊತ್ತಾಗುತ್ತೆ ನಿಮ್ಮ ಯೋಗ್ಯತೆ. ಸಾರ್ವಜನಿಕರ ಹಣ ಪೋಲಾಗಿದೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಇಲ್ಲಿನ ಕಾಂಟ್ರಾಕ್ಟರ್ ಅಂದರೆ ಗುತ್ತಿಗೆದಾರ ಮೇಂಟೈನ್ ಮಾಡಬೇಕು ಈ ರಸ್ತೆನೇ. ದಯಮಾಡಿ ಈಗ ನೀವು ಈ ರಸ್ತೆ ಮಾಡಿ ಎರಡು ವರ್ಷ ಕಳೆದಿರೋ ಕಳೆಯೋದ್ರೊಳಗೆ ಈ ರಸ್ತೆ ಇಷ್ಟೊಂದು ಹಾಳಾಗಿ ಹೋಗಿದೆ. ಈ ರಸ್ತೆನ, ಹಾಳಾದ ರಸ್ತೆಯನ್ನು ತಾವು ರಿಪೇರಿ ಮಾಡಬೇಕು. ಮತ್ತೊಮ್ಮೆ ಇದ್ರ ಮೇಲೆ ಟಾರ್ ಹಾಕೋದ್ರ ಮೂಲಕ ರಸ್ತೆಯನ್ನು ಸುಸ್ಥಿತಿ ಮಾಡಬೇಕು ಅಂತ ನಿಮ್ಮಲ್ಲಿಯೂ ಸಹ ನಾವು ಆದೇಶದ ರೀತಿಯೇ ಮಾತಾಡ್ಬೋದು, ಆದರೆ ಕಳಕಳಿಯಿಂದ ಮನವಿನೇ ಮಾಡ್ಕೊಳ್ತಾ ಇದ್ದೀವಿ. ಓ ಗುತ್ತಿಗೆದಾರರೇ, ನೀವೆಲ್ಲಿದ್ದೀರಾ? ದಯಮಾಡಿ ಈ ಮೊದಲೂರಿನಿಂದ ಬರಗೂರಿಗೆ ಬರುವ ಈ ರಸ್ತೆಯನ್ನು ತಾವು ಗಮನ ಹರಿಸಿ ಈ ರಸ್ತೆಯನ್ನು ಪ್ರಯಾಣಿಕರಿಗೆ ಯೋಗ್ಯವನ್ನಾಗಿ ಮಾಡಿಕೊಡ್ತೀರಾ ಅಂತ ನಾವು ನಂಬಿ ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ನಿಮ್ಮಿಂದ ನಾವು ಸ್ಪಷ್ಟನೆ ಬಯಸ್ತಾ ಇದ್ದೀವಿ. ದಯಮಾಡಿ ನಮ್ಮ ಕೂಗಿಗೆ ಹೋಗೊಟ್ಟು ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ ಅಂತ ನಂಬಿದ್ದೀವಿ. ದಯಮಾಡಿ ಎಲ್ಲ ಪಕ್ಷದ ರಾಜಕೀಯ ಮುಖಂಡರುಗಳು ಒಮ್ಮೆ ಈ ರೋಡ್ನಲ್ಲಿ ಸಂಚರಿಸಿ ತಮ್ಮ ಅನುಭವವನ್ನು ನಮ್ಮ ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿ. ನ್ಯೂಸ್ ಡೆಸ್ಕ್ ಇಂದ Atmiyavaani ಶಿರಾ. ನೋಡ್ತಾ ಇರಿ ನಿಮ್ಮ ನೆಚ್ಚಿನ Atmiyavaani ನ್ಯೂಸ್.